ಆಗ್ತದ? ಇದನ್ನ ವಿರೋಧ ಮಾಡಿದವರು ಯಾರು ಗೊತ್ತಾ? ವಿರೋಧ ಮಾಡಿದವರು ಯಾರು? ಯಾರು? ರಾಮಾ ಜೋಯಿಸ್. ರಾಮಾ ಜೋಯಿಸ್ ರಾಜ್ಯಸಭಾ ಸದಸ್ಯ, ಬಿಜೆಪಿಯ ಉಪಾಧ್ಯಕ್ಷ. ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಹಾಕಿದ್ರು ಇದನ್ನು ಚಾಲೆಂಜ್ ಮಾಡಿ. ಇದನ್ನು ತಿಳ್ಕೋಬೇಕು ನೀವು. ಸುಮ್ಮನೆ ಅವ್ರಿಗೂ ಜೈ ಅನ್ನೋದು ಇವ್ರಿಗೂ ಜೈ ಅನ್ನೋದಲ್ಲ. 73, 74ನೇ ತಿದ್ದುಪಡಿಗಳನ್ನ ವಿರೋಧ ಮಾಡಿ ರಾಮಾ ಜೋಯಿಸ್ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಚಾಲೆಂಜ್ ಮಾಡಿದ್ರು. Luckily for us, luckily for you, backward classes, minorities and scheduled caste and SC, ST, ಅದು ಸುಪ್ರೀಂ ಕೋರ್ಟ್ನವರು ಅವ್ರು ಹಾಕಿದಂತ ಪಿಟಿಷನ್ ಅನ್ನು ರಿಜೆಕ್ಟ್ ಮಾಡಿದ್ರು. ಇದನ್ನು ತಿಳ್ಕೋಬೇಕು, ರಿಜೆಕ್ಟ್ ಮಾಡಿದ್ರು. ಅಲ್ಲದೆ ಹೋದ್ರೆ ಹಿಂದುಳಿದವರಿಗೆ ಮೀಸಲಾತಿ ಬರ್ತಿರ್ಲಿಲ್ಲ, ಮಹಿಳೆಯರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ. ಇದನ್ನು ಯಾರು ಮಾಡಿದ್ರು? ರಾಮಾ ಜೋಯಿಸ್. ಏನಾಗಿದ್ರು ರಾಮಾ ಜೋಯಿಸ್? ಬಿಜೆಪಿಯ ರಾಜ್ಯಸಭಾ ಸದಸ್ಯರು, ಕರ್ನಾಟಕದಲ್ಲಿ ಉಪಾಧ್ಯಕ್ಷರು, ಬಿಜೆಪಿ ಉಪಾಧ್ಯಕ್ಷರು. ಆಗ ಮಿಸ್ಟರ್ ಯಡಿಯೂರಪ್ಪ, ಮಿಸ್ಟರ್ ಅನಂತ್ ಕುಮಾರ್, ಈಗ ಯಾರ ಇತ್ತೀಚೆಗೆ ಬಂದವರಲ್ಲ ಈಗ, ಇವ್ರು ಯಾರು ವಿರೋಧ ಮಾಡಲಿಲ್ಲ. ನೀವು ತಿಳ್ಕೊಳ್ಳಿ, ವಿಕೇಂದ್ರೀಕರಣಕ್ಕೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಮೀಸಲಾತಿ ಸಿಗಬಾರದು ಅಂತಕ್ಕಂಥದ್ದು ಬಿಜೆಪಿಯವರ ಅನಿಸಿಕೆಯಾಗಿತ್ತು, ಬದ್ಧತೆಯಾಗಿತ್ತು. ಇದನ್ನು ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಕ್ಚುಲಿ ಇದನ್ನ ಇವತ್ತು ಪ್ರಾತಿನಿಧ್ಯ ಸಿಕ್ಕಿದ್ರೆ ಹಿಂದುಳಿದವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, SC ST ಜನರಿಗೆ, 73, 74 ತಿದ್ದುಪಡಿ ಬರೋವರಿಗೆ ಪರಿಶಿಷ್ಟ ಜಾತಿಯವರಿಗೂ ಮೆಂಬರ್ಶಿಪ್ ನಲ್ಲಿ ಮೀಸಲಾತಿ ಇತ್ತು. ಆದರೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಲ್ಲಿ ಮೀಸಲಾತಿ ಇರಲಿಲ್ಲ. ಅಧ್ಯಕ್ಷ ಉಪಾಧ್ಯಕ್ಷ ಶಿವಣ್ಣ ಗೊತ್ತಾಯ್ತಾ ನಿನಗೆ? ಗೊತ್ತಿದೆಯಾ?
ಮೀಸಲಾತಿ ಇರಲಿಲ್ಲ ಅಲ್ಲಿವರೆಗೆ. ಮೀಸಲಾತಿ ಸಿಕ್ಕದ್ದು 73, 74ನೇ ತಿದ್ದುಪಡಿ ಆದ್ಮೇಲೆ. ಮಹಿಳೆಯರಿಗೆ ಇವತ್ತು 50% ಮೀಸಲಾತಿ ಸಿಕ್ಕಿದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಾರ್ಟಿ, ಶ್ರೀಮತಿ ಸೋನಿಯಾ ಗಾಂಧಿ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು ಅಲ್ವಾ? ಇವ್ರು ನೋಡಿ, ಕೇಂದ್ರ ಸರ್ಕಾರದವರು ನಮಗೆ ಈ ಜಲಜೀವನ್ ರಾಮ್, ಸಾರಿ, ಜಲ.